ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ರಾಣಿಕೋಟೆ. Shravan Shiva Darshan ಸಂಚಾರ ಸಮಾರೋಪ ಹಾಗೂ ಸಿದ್ಧಾಂತ ಶಿಖಾಮಣಿ ಗ್ರಂಥ ಅಭಿಯಾನ ಸಮಾರೋಪ ಕಾರ್ಯಕ್ರಮವನ್ನು Bidar ನಗರದ ಬೆಲ್ದಾಳೆ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಶೈಲ ಜಗದ್ಗುರುಗಳನ್ನು ನಗರದ ಪಾಪನಾಶಕ ದೇವಾಲಯದಿಂದ ಸಾರೋಟಿನಲ್ಲಿ ಮೆರವಣಿಗೆ ಮೂಲಕ ವೇದಿಕೆಗೆ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ Eshwar Khandre ಮಾತನಾಡಿ, ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಹಸಿದವರಿಗೆ ಅನ್ನ ಹಾಕುವುದು ಧರ್ಮ, ಕೆಳಗೆ ಬಿದ್ದವರನ್ನು ಮೇಲೆತ್ತುವುದು ಧರ್ಮ ಎಂದು ಹೇಳಿದರು. ನಮ್ಮ ಮಠಗಳು ಧರ್ಮದ ಪ್ರಚಾರದ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿವೆ. ಲಿಂಗಾಯತ ವೀರಶೈವ ಮಠಗಳು ಮಕ್ಕಳಿಗೆ ಅನ್ನ, ನೀರು, ಜಾಗ, ಶಿಕ್ಷಣ ನೀಡುವುದರೊಂದಿಗೆ ಸಂಸ್ಕಾರವನ್ನು ಸಹ ನೀಡಿವೆ ಎಂದು ಹೇಳಿದರು. ಶ್ರೀ ಜಗದ್ಗುರು ಪಂಚಾಚಾರ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಕನ್ನಡ ಚಲನಚಿತ್ರ ನಟ ಹಾಗೂ ನಿರ್ದೇಶಕ ಎಸ್ ನಾರಾಯಣ್ ಮಾತನಾಡಿ, ಹಿಂದಿನ ಕಾಲದಲ್ಲಿ ಗುರುಕುಲದ ಪದ್ಧತಿ ಇತ್ತು. ಆಗ ಇವತ್ತಿನ ಹಾಗೆ ಕೋರ್ಟ್ ಕಚೇರಿ ಇರಲಿಲ್ಲ. ಆ ಸಮಯದಲ್ಲಿ ಗುರುಗಳು ಹೇಳಿದ ಮಾತನ್ನು ಯಾರೂ ಮೀರುತ್ತಿರಲಿಲ್ಲ. ಆದರೆ ಇವತ್ತು ಗುರುಕುಲದ ಪದ್ಧತಿ ಇಲ್ಲ. ಹಾಗಾಗಿ ನಾವು ಮಕ್ಕಳಲ್ಲಿ ಮುಖ್ಯವಾಗಿ ಸಂಸ್ಕಾರವನ್ನು ಕಲ್ಪಿಸಬೇಕು. ಅದು ಸಮಾಜ ಹಾಗೂ ತಂದೆ ತಾಯಿ ಕರ್ತವ್ಯ ಕೂಡ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀಶೈಲ ಜಗದ್ಗುರುಗಳು, ನಮ್ಮ ಸಮಾಜಕ್ಕೆ ಸರ್ಕಸ್ ಮಾಡುವ ಸ್ವಾಮೀಜಿಗಳು ಬೇಕಾಗಿಲ್ಲ, ಸರ್ವಿಸ್ ಮಾಡುವ ಸ್ವಾಮೀಜಿಗಳು ಬೇಕು. ಅಂತ ಸರ್ವಿಸ್ ಮಾಡುವ ಸ್ವಾಮೀಜಿಗಳು ನಮ್ಮ ರಾಜಶೇಖರ ಸ್ವಾಮೀಜಿಗಳು ಒಬ್ಬರು ಎಂದು ಹೇಳಿದರು ಮತ್ತು ಸಿದ್ಧಾಂತ ಶಿಖಾಮಣಿ ಇತಿಹಾಸ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಪರಿಷತ್ ಸದಸ್ಯ ರಾಜಶೇಖರ್ ಪಾಟೀಲ್, ಪರಿಷತ್ ಸದಸ್ಯ ಅರವಿಂದ್ ಅರಳಿ, ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾದ ಶಿವಶರಣಪ್ಪ ವಾಲಿ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಅಭಿಯಾನದ ಸಮಾರೋಪ ಸಮಾರಂಭ 46 ದಿವಸ ಸತತವಾಗಿ ಮನೆ ಮನೆಗೆ ಹೋಗಿ ಸಿದ್ಧಾಂತ ಶಿಖಾಮಣಿಯ ಏನು ಅಭಿಯಾನ ಇದೆ, ಅಲ್ಲಿ ಏನು ರೇಣುಕಾದಿ ಆಚಾರ್ಯರು ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅಗಸ್ತ್ಯ ಮುನಿಗೆ, ಆ ಸಂದೇಶ ಭಕ್ತಾದಿಗಳಿಗೆ ಜನರಿಗೆ ಮುಟ್ಟಿಸಿ ಅವರಿಗೆ ಪಾವನವಾಗಿ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಪೂಜ್ಯ ನಮ್ಮ ರಾಜಶೇಖರ ಶಿವಾಚಾರ್ಯರು ಇವತ್ತು ಬಹಳ ಪರಿಶ್ರಮ ಮಾಡಿದ್ದಾರೆ. ಇವತ್ತು ಸಮಾರೋಪ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಅವರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾನ್ಯ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿದ ಗಮನಿಸಿದ್ದಾರೆ. ಇವತ್ತು ನಮ್ಮ ಆತ್ಮೀಯರಾದಂಥ ನಮ್ಮ ಸಮುದಾಯದ ಹಿರಿಯ ಮುಖಂಡರಾದಂಥ ಶ್ರೀ ರಾಜೇಶ್ವರ ನಿಟ್ಟೂರ್ ಅವರಿದ್ದಾರೆ, ನಮ್ಮ ಬಸವರಾಜ ದೇಶಮುಖ್ ಅವರಿದ್ದಾರೆ, ಇನ್ನು ಶಿವಶರಣಪ್ಪ ವಾಲಿಯವರು, ಮತ್ತೆ ವಿಶೇಷವಾಗಿ ಬ್ಯಾಂಗ್ಳೂರಿನಿಂದ ಇವತ್ತು ನಮ್ಮ ನಟ ಮತ್ತೆ ನಿರ್ದೇಶಕರು ಮತ್ತೆ ಅನೇಕ ರೀತಿಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಇವತ್ತು ಅವರು ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, Bidar ಗೆ ಆಗಮಿಸಿದ್ದಾರೆ. ಅವರು ಬೆಳಿಗ್ಗೆ ಬರೋ ಹೊತ್ತಿನಲ್ಲಿ ಬೆಂಗಳೂರಿನಿಂದ ನನ್ನ ಜೊತೆಯಲ್ಲಿ ವಿಮಾನದಲ್ಲಿ ಬಂದರು. ನನ್ನ ಒಂದು ಭೇಟಿ ಆಯಿತು ವಿಮಾನದಲ್ಲಿ. ಹೀಗಾಗಿ ಬಹಳ ಖುಷಿ ಆಗ್ತಾ ಇದೆ ಅವರಿಗೆ. ಅವ್ರ ಜೊತೆಯಲ್ಲಿ ಇನ್ನೋರ್ವ ನಮ್ಮ ಡಿ ಮಂಜುನಾಥ್ ಅವರ ಮೊಮ್ಮಗ, ಏನಿದ್ರು ಸುರೇಶ್ ಕುಮಾರ್ ಅವರು, ಅವರು ಇವತ್ತು ನಮ್ಮ ಏನು ರಾಷ್ಟ್ರೀಯ ಪುರಸ್ಕಾರಕ್ಕೆ ಪಾತ್ರರಾಗಿದ್ದಾರೆ. ಇವತ್ತು ಆ ಸುರೇಶ್ ಕುಮಾರ್ ಅವರಿಗೆ ಮತ್ತೆ ವೇದಿಕೆ ಮೇಲೆ ಅನೇಕ ಜನ ಎಲ್ಲ ಎಲ್ಲರ ಹೆಸರು ತೆಗೆದುಕೊಂಡ್ರೆ ಬಹಳ ಸಮಯ ಆಗ್ತದೆ. ಇವತ್ತು ಸುಮಾರು ಜನ, 3 ಜನ ಎಲ್ಲ ಭಕ್ತರು. ಯಾಕೆಂದ್ರೆ ನನಗೆ ಆಹ್ವಾನ ಮಾಡಿದ್ದು ನಮ್ಮ ಶಿವಯ್ಯ ಸ್ವಾಮಿಯವರು, ನಮ್ಮ ಮಹಾಂತೇಶರು, ನಮ್ಮ ತನ್ನೂರದ ಬಸವರಾಜ್ ಅವರು, ಇವತ್ತು ನಮ್ಮ ತರತಳಿಯವರು ರಂಡೆಪ್ಪ ಅವರಿದ್ದಾರೆ, ಪವನ್ ಇದ್ದಾರೆ, ನಮ್ಮ ಬಾಬುರಾವ್ ದೇಶಮುಖ್ ಇದ್ದಾರೆ, ಸುಮಾರು ಜನ.
ಜಗತ್ತಿನ 24 ಭಾಷೆಗಳಲ್ಲಿ ಅನುವಾದಗೊಂಡಿರುವಂತಹ ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನ ಬಿಡುಗಡೆ ಮಾಡಿರುವಂತಹ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂತ ಹೇಳಿದ್ರೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ಲದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಅವರ ಪ್ರತಿ ಸ್ವರೂಪರಾಗಿರುವಂತಹ ನಮ್ಮ Srishaila Jagadguru ಮಹಾಸನ್ನಿಧಿಯವರು ಸಿದ್ಧಾಂತ ಶಿಖಾಮಣಿ ಬಗ್ಗೆ ಬಹಳ ಆಳವಾಗಿರುವಂತಹ ಅಧ್ಯಯನವನ್ನು ಮಾಡಿರುವಂತಹ ಪರಮ ಪೂಜ್ಯರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತದ್ದು ನಮ್ಮೆಲ್ಲರಿಗೂ ತುಂಬಾ ಸಂತೋಷವನ್ನು ಉಂಟು ಮಾಡಿದೆ. ಅವರಿಗೆ ಬಹಳ ಒತ್ತಡ ಇದ್ದರೂ ಕೂಡ ನಮ್ಮ ಪ್ರಾರ್ಥನೆಯನ್ನ ಮನ್ನಿಸಿ ಪೂಜ್ಯ ಪಾದರಲ್ಲಿ ಬಂದಿದ್ದಾರೆ. ತಾವೆಲ್ಲರೂ ಕೂಡ ಒಂದ್ಸಾರಿ ಜೋರಾಗಿ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದಿಸಬೇಕನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಮಾತು ಏನು ಅಂತ ಕೇಳಿದ್ರೆ, ಇವತ್ತು ವಿಶೇಷವಾಗಿ ಇಬ್ಬರು ನನ್ನ ಗುರುಗಳು ಬಂದಿದ್ದಾರೆ. ಇಬ್ಬರು, ಒಬ್ಬರು ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪೆಯಿಂದ ಹೇಮರೆಡ್ಡಿ ಮಠಕ್ಕೆ ನನ್ನನ್ನ ಪಟ್ಟವನ್ನ ಕಟ್ಟಿದವರು ಯಾರು ಅಂತ ಕೇಳಿದರೆ ಕಡಗಂಚಿಯ ಪೂಜ್ಯಪಾದ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು. ಇವತ್ತು ಅವರು ಕೂಡ ಬಂದಿದ್ದಾರೆ. ಜೊತೆಗೆ ಇನ್ನೊಂದು ನನ್ನ ಪೂರ್ವಾಶ್ರಮದ ಗುರುಗಳಾಗಿರುವಂತವರು ಪೂಜ್ಯ ಕರುಣಾದೇವಿ ಅಮ್ಮನವರು. ಅವರು ಸುಮಾರು 51 ದಿವಸ ಅನುಷ್ಠಾನವನ್ನು ಮಾಡಿದ್ದಾರೆ. ಅವರ ಅನುಷ್ಠಾನ ಇನ್ನ ಮಂಗಲ ಆಗಿಲ್ಲ, ಅವರು ಮೌನ ಬಿಟ್ಟಿಲ್ಲ, ಅವ್ರು ಬರಲ್ಲ ಅಂತಂದ್ರು. ಆದ್ರೂ ಕೂಡ ನೀವು ಬಂದ್ರೆ ಈ ಕಾರ್ಯಕ್ರಮ ಪರಿಪೂರ್ಣ ಆಗ್ತದೆ ಅನ್ನುವಂತ ಮಾತನ್ನು ಹೇಳಿದ್ವಿ. ಪೂಜ್ಯ ಅಮ್ಮನವರು ನಿನ್ನೆ ಸಾಯಂಕಾಲ 9 ಗಂಟೆಗೆ ಬಂದಿದ್ದಾರೆ. ಅವರು ಇನ್ನೂ ಮೌನ ಬಿಟ್ಟಿಲ್ಲ, ಅನುಷ್ಠಾನದಲ್ಲೇ ಇದ್ದಾರೆ. ಅವರು ಅನುಷ್ಠಾನದಲ್ಲೇ ಇದ್ದಾರೆ. ಅವರು ಜಗದ್ಗುರು ಮಹಾಸನ್ನಿಧಿಯವರು ಮಹಾಮಂತ್ರವನ್ನ ಹೇಳೋದ್ರ ಮುಖಾಂತರವಾಗಿ ಅವರ ಅನುಷ್ಠಾನವನ್ನ ಮಂಗಲ ಇದೇ ವೇದಿಕೆಯಲ್ಲಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ನಮ್ಮ ಘನ ಸರ್ಕಾರದ ಸನ್ಮಾನ್ಯ ಸಚಿವರಾಗಿರುವಂತಹ Eshwar Khandre ಅವರು ಬಹಳ ಒತ್ತಡ ಇದ್ರೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಆನೆ ಬಲ ಬಂದಂತಾಗಿದೆ. ಆನೆ ಬಲ ನಿನ್ನೆ ಒಂದ್ ಸ್ವಲ್ಪ ನಮಗೆಲ್ಲ ಡಾಲಾಗಿತ್ತು. ಸಾಯಂಕಾಲ 11 ಗಂಟೆಗೆ ಅವರಿಗೆಲ್ಲ ಫೋನ್ ಮಾಡಿದ್ವಿ ನಾವೆಲ್ಲ. ಎಲ್ಲರೂ ಕೂಡ ನನಗೆ ಬಂದಾಗ ಸ್ವಲ್ಪ ಸಮಯ ಒತ್ತಡ ಬಂದ್ಮೇಲೆ ನಾವೆಲ್ಲ ಹಾಸಿಗೆ ಹಾಕೊಂಡು ಮಕ್ಕೊಂಡಿದ್ದೆವು. ಇದೇನಾಯ್ತಪ್ಪ ಅಂತೇಳಿ, ಯಾಕಂದ್ರೆ ಒಂದು ತಿಂಗಳ 46 ದಿವಸ ನಿರಂತರವಾಗಿ ಹೋಗಿ ಬಂದಿದ್ದೀವಿ. ಜೊತೆಗೆ ಇಲ್ಲಿ 20 ದಿವಸ ಮನೆ ಮನೆ ತಿರುಗಾಡಿದ್ವಿ. ಈ ಕಾರ್ಯಕ್ರಮ ಅವ್ರ ಕೈಯಿಂದಲೇ ಉದ್ಘಾಟನೆ ಆಗಬೇಕನ್ನುವಂಥದ್ದು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ ಇತ್ತು. ಅವ್ರಿಗೆ ಬಹಳ ಒತ್ತಡ ಇತ್ತು. ಆದ್ರೂ ಕೂಡ ಎಲ್ಲ ಒತ್ತಡವನ್ನು.
ತಾಳ್ಮೆ 2 ಬೇಡ 3 ತಾಸು ಇರ್ತದೆ. ಅಂದ್ರೆ ಈಗಾಗಲೇ 5 ತಾಸಿಗೆ ಬಂದಿದೆ. ನಿಮ್ಮ ತಾಳ್ಮೆಯನ್ನ, ಸಹನೆಯನ್ನ ಪರೀಕ್ಷೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಂಗಿಲ್ಲ. ಯಾಕೆಂದ್ರೆ ಸಭೆಯೊಳಗ ಮೊದಲು ಮೊದಲು ಮಾತಾಡೋರು ಮುಂದೆ ಕುಂತವ್ರು ದೇವರಂಗೆ ಕಾಣಿಸ್ತಿರ್ತಾರೆ. ಆಮೇಲೆ ನಡು ಮಾತಾಡ್ತಾರಲ್ಲ, ಅವ್ರು ಮನುಷ್ಯರಂಗೆ ಕಾಣಕ್ ಚಾಲು ಮಾಡ್ತಾರೆ. ಕೊನೆಗೆ ಕೊನೆಗೆ ಮಾತಾಡೋರು ಯಾರ್ಯಾರ ಕಣ್ಣಿಗೆ ಹೆಂಗ ಕಾಣಿಸ್ತಿರ್ತಾರೋ ದೇವರಿಗೆ ಗೊತ್ತು. ಆದರೂ ಕೂಡ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಸ್ವಾಮಿಗಳವರು ಶ್ರಾವಣ ಮಾಸವನ್ನ ನೆಪವಾಗಿರಿಸಿಕೊಂಡು ಸುಮಾರು 46 ಗ್ರಾಮಗಳನ್ನು ಸಂಚರಿಸಿ ಸಿದ್ಧಾಂತ ಶಿಖಾಮಣಿ ಅಭಿಯಾನವನ್ನು ಮಾಡಿ ಗ್ರಂಥದ ಪರಿಚಯ, ಗ್ರಂಥದ ಮಹತ್ವದ ಪರಿಚಯ ಮಾಡಿಕೊಡೋದರ ಮೂಲಕ ಧಾರ್ಮಿಕವಾಗಿ ಈ ಭಾಗದ ಸಮಾಜವನ್ನು, ಈ ಭಾಗದ 46 ಗ್ರಾಮಗಳನ್ನು ಬಡಿದೆಬ್ಬಿಸುವ ಕಾರ್ಯವನ್ನು ಮಾಡಿದ್ದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹದ್ದು, ಅಭಿನಂದನೀಯವಾಗಿರುವಂಥದ್ದು. ನಮ್ಮ ಸಮಾಜಕ್ಕೆ ಎಂಥ ಸ್ವಾಮಿಗಳು ಬೇಕು ಅಂತ ಕೇಳಿದ್ರೆ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರಂಥ ಸ್ವಾಮಿಗಳ ಅವಶ್ಯಕತೆ ಇದೆ. ಬಹಳ ಜನ ಸರ್ಕಸ್ ಮಾಡುವ ಸ್ವಾಮಿಗಳಿದ್ದಾರೆ, ಆದರೆ ಇವತ್ತು ಸಮಾಜಕ್ಕೆ ಸರ್ಕಸ್ ಮಾಡುವ ಸ್ವಾಮಿಗಳ ಅವಶ್ಯಕತೆ ಇಲ್ಲ, ಸರ್ವೀಸ್ ಮಾಡುವಂಥ ಸ್ವಾಮಿಗಳ ಅವಶ್ಯಕತೆ ಇದೆ. ನಮ್ಮ ರಾಜಶೇಖರ ಶಿವಾಚಾರ್ಯ ಸ್ವಾಮಿಗಳು ಅವರು ಸರ್ವೀಸ್ ಮಾಡುವಂಥ ಸ್ವಾಮಿಗಳು ಅನ್ನೋದೇ ನಿಮ್ಮೆಲ್ಲರ ಭಾಗ್ಯ ಅನ್ನುವಂಥ ಮಾತನ್ನ ನಾನಿಲ್ಲಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಶ್ರೀ ಸಿದ್ಧಾಂತ ಶಿಖಾಮಣಿ ಜಗತ್ತಿನ ಶ್ರೇಷ್ಠವಾದ ದಾರ್ಶನಿಕ ಗ್ರಂಥಗಳಲ್ಲಿ ಅದು ಕೂಡ ಒಂದು ಗ್ರಂಥ. ಒಂದು ಕಾಲಕ್ಕೆ ಧಾರ್ಮಿಕವಾದ, ದಾರ್ಶನಿಕವಾದ ಅನೇಕ ಗೊಂದಲಗಳನ್ನು ಸಮುದಾಯ ಎದುರಿಸ್ತಾ ಇತ್ತು. ನನ್ನ ವಾದನೆ ಶ್ರೇಷ್ಠ.
ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.